ವಿ ಟಿ ರಾಜಶೇಖರ್ ಅವ್ರದ್ದು man believed in social justice, ಸಾಮಾಜಿಕ ನ್ಯಾಯವಾಗಿ ನ್ಯಾಯಕ್ಕಾಗಿ ಕೆಲಸ ಮಾಡಿದ್ದ ಒಂದು ವ್ಯಕ್ತಿ. ಅವ್ರದ್ದು ಪೇಪರ್ ದಲಿತ್ ವಾಯ್ಸ್ ಆ ಕಾಲದಲ್ಲಿ ಈ nineteen eighty one was started ಎಲ್ಲ ಅದು ಸ್ಟಾ ಶುರುವಾಗಿದೆ. ಸೊ ಅದು ಅಷ್ಟು ಏನೋ ಚಾಲೆಂಜ್ ಮಾಡಿದೆ, challenging the you know the caste hierarchy. ಏ ಏನು it's also challenge the inequality that has been faced by the Dalits. ಸಮಾಜದಲ್ಲಿ ಏನೇನು ಇನ್ಇಕ್ವಾಲಿಟಿ ಇದೆಯಲ್ಲ, ಅಸಮಾನತೆ ಇದೆಯಲ್ಲ, ಅದನ್ನ ಚಾಲೆಂಜ್ ಮಾಡಿರೋರು. So I would say Dalit Voice, that ಅವ್ರು ಮಾಡಿರೋ ದಲಿತ್ ವಾಯ್ಸ್ ಒಂದು challenging journal at that time.
ಬೇ- ಮೂಲತಃ ಬೇರೆ ಸಮುದಾಯ ಆಗಿದ್ರು ಕೂಡ, ಬಟ್ ಅದೇ ದಲಿತ ಪರವಾದಂಥ ಕಾಳಜಿ ಮತ್ತು ದಮನಿತರಾದ ದಮನಿತರಾದ ಸಮುದಾಯಕ್ಕೆ ದಲಿತರ ಪರವಾಗಿ, ದಮನಿತರ ಪರವಾಗಿ ಆ, ನಿಜವಾದಂಥ ಹೋರಾಟ ಮಾಡಿದವರು. ಮತ್ತೆ ಪತ್ರಿಕೆ ಮುಖಾಂತರ ಅವರು ತಮ್ಮ ಬರಹಗಳ ಮುಖಾಂತರ ಈ ಸಮುದಾಯಕ್ಕೆ ನ್ಯಾಯ ಕೊಡಿಸ್ಬೇಕನ್ನೋ ಮುಖಾಂತರ ವಾಯ್ಸ್ ಮಾಡೋದಂತ ವ್ಯಕ್ತಿ ಯಾರಾದ್ರೆ ಅದು ವಿ ಟಿ ರಾಜಶೇಖರ್ ಸರ್. ಅವ್ರು ಕಳ್ಕೊಂಡಿರೋದು ತುಂಬಾ ನಮ್ಗೆ ಒಂಥರ ನಮ್ಮ ಸಮುದಾಯಕ್ಕೆ ಇಂಥ ವ್ಯಕ್ತಿನ ಕಳ್ಕೊಂಡು ಅನ್ನೋದು ನಮಗೂ ದುಃಖ ಇದೆ.
ಈ ದೇಶದಲ್ಲಿ ಯಾವ ಸಂದರ್ಭದಲ್ಲಿ ಜಾತೀಯತೆ ತಾಂಡಾಡ್ತಿತ್ತು ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಮೂಕ ನಾಯಕ ಅಂತ ಪತ್ರಿಕೆ ಸ್ಟಾರ್ಟ್ ಮಾಡಿದ್ರು ಈ ಸಮಾಜವನ್ನ ಜಾಗೃತ ಮಾಡೋದಕ್ಕೆ. ಮುಂದೆ ಹೋಗಿ ಏನಂತಂದ್ರೆ ಕರ್ನಾಟಕದಲ್ಲಿ ಯಾವ ಚಳವಳಿನೇ ಇರಲಿಲ್ಲ ಆ ಸಂದರ್ಭದಲ್ಲಿ. ಡಿ ಎಸ್ ಎಸ್ ಎಲ್ಲ ನಂತರ ಹುಟ್ಕೋತು. ಬಟ್ ಆ ಸಂದರ್ಭದಲ್ಲೇ ಎಪ್ಪತ್ತೇಳರ ದಶಕದಲ್ಲಿ ವಿ ಟಿ ರಾಜಶೇಖರ್ ಅವರು ಈ ದಲಿತ್ ವಾಯ್ಸ್ ಅನ್ನುವಂಥ ಪತ್ರಿಕೆ ತೆಗೆದು ಅದು ಕೇವಲ ಸೀಮಿತ ಕರ್ನಾಟಕದಲ್ಲಿರದೆ ಇಡೀ ಜಗತ್ತಿನ ತುಂಬ ಏನಪ್ಪಾ ಅಂದ್ರೆ ಅಚ್ಚುಕಟ್ಟಾಗಿ ಅದನ್ನ ನಿರ್ಭಯವಾಗಿ ಯಾರಿಗೂ ಹೆದರದೆ ಅಂಜದೆ ಕಾನೂನ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ತನ್ನ ಸಮಾಜದ ದೌರ್ಜನ್ಯಕ್ಕೆ ಶೋಷಣೆಗೊಳಗಾದ ಜನರ ಆವಾಜಾಗಿ ಅವರ ಧ್ವನಿಯಾಗಿ ಏನಪ್ಪಾ ಅಂದ್ರೆ ಹೊರಗೆ ಬಂದಂತ ಒಬ್ಬ ಪತ್ರಕರ್ತ ಜರ್ನಲಿಸ್ಟ್ ಅಂದ್ರೆ ವಿ ಟಿ ರಾಜಶೇಖರ್ ಅವರು.
ಚಿಂತನೆಗಳ ಬಗ್ಗೆ, ಅವರ ಥಾಟ್ಸ್, ಬಿಲೀಫ್ಸ್, ಕೆಲಸದ ಬಗ್ಗೆ ಅವಾಗವಾಗ ಕೇಳ್ತಾ ಇದ್ದೀವಿ, ಅದರಿಂದ ಪ್ರೇರಿತರಾಗ್ತಾ ಇದ್ದೀವಿ. ಯಾಕೆಂದರೆ ಸಾಮಾನ್ಯವಾಗಿ ನಮ್ಮ ಆ, ಸಮುದಾಯದಲ್ಲಿ, ನಮ್ಮ ಕಮ್ಯುನಿಟಿಯಲ್ಲಿ, ಅವರು ನಮ್ಮ ಸೇಮ್ ಕಮ್ಯುನಿಟಿ, ಜಾಸ್ತಿ ಆ ಥರ ಮಾತಾಡೋರು, ಆ ಥರ ಯೋಚನೆ ಮಾಡೋರು, ಅಂಡರ್ ಪ್ರಿವಿಲೇಜ್ನವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಅವ್ರಿಗೋಸ್ಕರ ಜೀವನ ಪೂರ್ತಿ ಡೆಡಿಕೇಟ್ ಮಾಡಿ ಕೆಲಸ ಮಾಡೋರು ತುಂಬ ತುಂಬ ಕಮ್ಮಿ. ನಮ್ಮ ಥರ ಇರೋ ಕಮ್ಯುನಿಟೀಸಲ್ಲಿ ಅಂಥ ಜನ ತುಂಬ ರೇರ್ ಸಿಕ್ಕೋದು. ಸೊ ಆ ದೃಷ್ಟಿಕೋನದಿಂದ ಡೆಫಿನೆಟ್ಲಿ ಅವರು ಪಾಸ್ ಆಗಿರೋದು ಒಂದು ಲಾಸ್. ಯಾಕಂದರೆ ಒಂದು ಪ್ರಿವಿಲೇಜ್ಡ್ ಆಗಿರೋ ಸಮುದಾಯನ ಅವ್ರಿಗೆ ಒಂದು ಕನ್ನಡಿ ತೋರಿಸೋದು. ನಾವು ಎಷ್ಟು ಫಾರ್ಚುನೇಟ್ ಆಗಿದ್ವಿ, ಬಟ್ ನಮ್ಮಷ್ಟು ಫಾರ್ಚುನೇಟ್ ಎಷ್ಟೋ ಜನ ಇಲ್ಲ.
ವಿ ಟಿ ರಾಜಶೇಖರ್ ಬೆಂಗಳೂರು ಉತ್ತರ ಒಕ್ಕೂಟದ ಅಧ್ಯಕ್ಷರಾಗಿದ್ದರು.
ಇವಾಗ ಬೆಂಗಳೂರು ತುಳುಕೂಟಕ್ಕೆ ನಾನು ಅಧ್ಯಕ್ಷ. ಬಹುಶಃ ಇವರೆಲ್ಲ ಮಾತಾಡೋದು ಕೇಳುವಾಗ ವಿ ಟಿ ರಾಜಶೇಖರ್ ಅದು ಹೇಗೆ ಬೆಂಗಳೂರು ತುಳುಕೂಟಕ್ಕೆ ಅಧ್ಯಕ್ಷರಾಗಿದ್ರು ಅನ್ನೋದಕ್ಕೆ ನನಗೆ ಆಶ್ಚರ್ಯ ಕಾಣ್ತಾ ಇದೆ. ಯಾಕಂದ್ರೆ ಅವ್ರದ್ದು ಯೋಚನೆ, ಯೋಜನೆಗಳು, ಆಮೇಲೆ ಅವ್ರದ್ದು ಹೋರಾಟ, ಬಡಿದಾಟಗಳೆಲ್ಲ ಒಂದು ಬೇರೆ ಒಂದು ಇದರಲ್ಲೇ ರೂಟಲ್ಲೇ ಇತ್ತು. ಬಟ್ ತುಳುಕೂಟದ ಇದೇ ವಿಚಾರ, ಅದು ಏನು ಎರಡು ವರ್ಷ ಹೇಗೆ ಅಧ್ಯಕ್ಷರಾಗಿದ್ರು ಇದ್ರು ಎಂಬುದೇ ನನಗೆ ಆಶ್ಚರ್ಯ ಆಗ್ತಾ ಇದೆ.
ಫಸ್ಟ್ ಫ್ಲಾಶ್ ಆಗೋದಂದ್ರೆ ರಾಜಶೇಖರ್ ಅವ್ರ ದಲಿತ ವಾಯ್ಸಲ್ಲಿ ಎಷ್ಟು ಧೈರ್ಯವಾಗಿ ಹೇಳ್ತಾ ಇದ್ರು, ಮತ್ತೆ ಅವರ ವಿಚಾರಗಳ ಬಗ್ಗೆ ಎಷ್ಟು ಖಚಿತತೆ ಇತ್ತು, ಅದು ಈಗಿನ ಕಾಲದಲ್ಲಿ ಕಾಣ್ತಿದೆ ಕಾಣ್ತಿಲ್ಲ ಅಂತ ನಂಗೆ ಅನಿಸ್ತಾ ಇದೆ. ಮತ್ತೆ ಅವರಲ್ಲಿ ಬಹಳ ಮುಖ್ಯವಾಗಿ ನಾನು ಕಂಡ ಒಂದು ವಿಶೇಷ ಅಂತಂದ್ರೆ, ಅವರು ದಲಿತ ಮತ್ತು ಅಲ್ಪಸಂಖ್ಯಾತರ ಮಾತ್ರ ಅಲ್ಲ, ಈ ರೀತಿಯ ಸಮಾಜದಲ್ಲಿ ಒಂದು ಶೋಷಿತ ವರ್ಗವನ್ನ ಅವರು ಶೂ ಶೂದ್ರರಾಗಿರ್ಲಿ, ದಲಿತರಾಗಿರ್ಲಿ ಅಥವಾ ಅಲ್ಪಸಂಖ್ಯಾತರಾಗಿರ್ಲಿ, ಶೋಷಿತ ವರ್ಗವನ್ನ ಒಟ್ಟು ಮಾಡಿ ಅವರನ್ನ ಬ್ರಾಹ್ಮಣಿಕಲ್ ಫೋರ್ಸ್ ವಿರುದ್ಧವಾಗಿ ಅದನ್ನ ಹೋರಾಟವನ್ನು ಮಾಡಬೇಕು ಅಂತ ಅವರು ಬಹಳ ಸತತವಾಗಿ ಪ್ರಯತ್ನ ಪಟ್ಟಿದ್ರು. ರಾಜಶೇಖರಿಗೆ ವಿರೋಧ ಕೂಡ ಇತ್ತು. ರಾಜಶೇಖರ್ಗೆ ಅವರ ಸಾಗಿದ ದಾರಿ ಅವರಿಗೆ ತುಂಬಾ ಕಲ್ಲು ಮುಳ್ಳುಗಳಿಲ್ಲದ ದಾರಿ ಏನು ಆಗಿರ್ಲಿಲ್ಲ. ಒಂದು ಆ ಕಾಲದಲ್ಲಿ ಇನ್ನು ಸಾಹಿತ್ಯದಲ್ಲಿ ನವ್ಯ ಕೂಡ ಬಂದಿತ್ತು. ನವ್ಯದಲ್ಲಿ ಒಂದು ಪ್ರತಿರೋಧ ಕೂಡ ಇತ್ತು. ಇವರು ಸಾಕಷ್ಟು ನವ್ಯ ಲೇಖಕರು ರಾಜಶೇಖರನ್ನು ಬೆಂಬಲಿಸ್ತಾ ಇದ್ರು. ಆದ್ರೆ ನಿಮಗೆ ಗೊತ್ತಿದೆ, ನವ್ಯದಲ್ಲಿ ಕೆಲವು ಬ್ರಾಹ್ಮಣಿಕಲ್ ಫೋರ್ಸ್ ಕೂಡ ಇತ್ತು, ಅವರನ್ನು ವಿರೋಧಿಸಿದ್ರು ಕೂಡ. ಆದ್ರೆ ಈ ದಲಿತರ ಬಗ್ಗೆ ಈಗ ನಾವು ಎಡಬಲ ಅಂತ ನಾವು ನಾನು ಕೂಡ ಎಡಬಲ ಅಂತ ಗೊತ್ತಾಗಿದ್ದು ಬಹಳ ಲೇಟ್ ಆಗಿ. ಆ ಸಂದರ್ಭದಲ್ಲಿ ಎಡಬಲ ಅಂತ ನನಗೆ ಅದನ್ನ ನಾನು ಗಮನಿಸಲಿಲ್ಲ, ಅಥವಾ ನನ್ನ ತಿಳುವಳಿಕೆ ಮಿತಿ ಇರ್ಬೋದು. ಬಟ್ ಸಾಮಾನ್ಯವಾಗಿ ಆ ಸಂದರ್ಭದಲ್ಲಿ ಅವರು ದಲಿತರ ಒಂದು ವಾಯ್ಸ್ ಆಗಿದ್ರು. ದಲಿತರಲ್ಲಿ ಪಂಥಗಳ ಬಗ್ಗೆ ಅವರು ಆ ಸಂದರ್ಭದಲ್ಲಿ ಅವರು ಮಾತಾಡಿದ್ದು ನನಗೆ ಗೊತ್ತಿಲ್ಲ. ಮತ್ತೆ ದಲಿತರಲ್ಲಿ ಆ ತರ ಒಂದು ವಿಂಗಡಣೆಯಾಗಿ ಆವಾಗ ಏನು ಇತ್ತು ಅಂತ ನನಗೆ ಅನಿಸ್ಲಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.